ಒಂದು ಹತ್ತು ಹದಿನೈದು ವರ್ಷಗಳ ಹಿಂದ್ಗಡೆ ಕಾರ್ಮಿಕ ಇಲಾಖೆ ಆಫೀಸಲ್ಲಿದೆ, ಕಾರ್ಮಿಕರಂದ್ರೆ ಏನು, ಅವ್ರಿಗೆ ಏನು ಸವಲತ್ತಿದೆ ಅಂತ ಹುಡುಕ್ಬೇಕಾಗಿತ್ತು ನಾವು. ಇವತ್ತು ಒಂದು ರೀತಿಯಲ್ಲಿ ನಮ್ಮ ಸಂತೋಷನವರಿಗೆ ನಮಸ್ಕರಿಸ್ಬೇಕು ನಾವು. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ತೊಂಬತ್ತೊಂದು ಜಾತಿಗಳು, ತೊಂಬತ್ತೊಂದು ಕೆಲಸ ಮಾಡುವಂಥವ್ರು, ತೊಂಬತ್ತೊಂದು ವೃತ್ತಿಗಳು ಮಾಡುವಂಥವರು, ಇದರಲ್ಲಿ ಇವರಿಗೆ ಕಾರ್ಮಿಕರ ಕಾರ್ಡ್ ಕೊಟ್ಟು ಇವರಿಗೆ ಎಲ್ಲಾ ಸವಲತ್ತುಗಳು ಕೊಡಬೇಕು ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ಈ ತೊಂಬತ್ತೊಂದು ಕೆಲಸ ಮಾಡುವಂತ ಈ ಜಾತಿಗಳು ಏನು ತೋರಿಸಿದ್ಯಾ, ಒಬ್ಬರು ಇಲ್ಲಿ ಇರೋದಿಲ್ಲ. ಈ ಜಾಗದಲ್ಲಿ ಒಬ್ಬರು ಇರೋದಿಲ್ಲ. ಇದರಲ್ಲಿ ಇರೋರು ಯಾಕೆ ಇರೋದಿಲ್ಲ ಅಂತ ಹೇಳಿದ್ರೆ, ಅವ್ರನ್ನ ತುಳಿದು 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 ಅವ್ರನ್ನ ಊರುಗಳು ಬಿಟ್ಟು ಓಡಿಸ್ಬಿಟ್ಟವ್ರೆ. ಭಿಕ್ಷಾಟಕರು ತೋರಿಸಿದ್ರೆ ಎಲ್ಲಿದ್ದಾರೆ? ಒಬ್ಬರನ್ನ ಇದ್ದಾರೆ ಇದರಲ್ಲಿ ಭಿಕ್ಷಾಟನೆ ಮಾಡೋರು? ಗಿಣಿ ಶಾಸ್ತ್ರ ಹೇಳೋರು ಅಂತಿದ್ದಾರೆ. ಯಾರಾದ್ರೂ ಗಿಣಿ ಶಾಸ್ತ್ರ ಒಬ್ಬರಿದ್ದಾರೆ ಇದರಲ್ಲಿ? ಅವರನ್ನ ಏನ್ ಮಾಡಿದ್ರು? ಎಲ್ಲ ಅವ್ರನ್ನ ಎಷ್ಟು ಬೇಕೋ ಅಷ್ಟು ತುಳಿದು ಎಲ್ಲ ಮಾಡಿ ಅವ್ರನ್ನ ಓಡಿಸ್ಬಿಟ್ಟು ಇವತ್ತು ಊರುಗಳು ಬಿಟ್ಟು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹೋಗ್ಬಿಟ್ಟಿದ್ದಾರೆ. ಮೊದಲು ರೋಡ್ಗಳಲ್ಲಿ ಹಾವುಗಳನ್ನ ಆಡಿಸ್ತಾ ಇದ್ರು. ಇವತ್ತು ಫಾರೆಸ್ಟ್ ಅವ್ರ ಕಾಟದಿಂದ ಅವ್ರು ಹಾವುಗಳನ್ನ ಆಡಿಸೋದಿಲ್ಲ. ಅವ್ರು ಎಲ್ಲೋದ್ರು? ಎತ್ತಿನ ಗಾಡಿ ಆಟ ಆಡಿಸ್ತಾ ಇದ್ರು, ಬೆಳಗ್ಗೆ ಬೊಂಬೆಗಳು ಹಾಕೊಂಡು ಮನೆಗಳಿಂದ ಬರ್ತಾ ಇದ್ರು, ಬುಡುಬುಡಿಕೆ ಹಾಕೊಂಡು ಬರ್ತಾ ಇದ್ರು. ಇವರೆಲ್ಲ ಇವತ್ತು ಈ ಸಣ್ಣ ಸಣ್ಣ ಜಾತಿಗಳು ಏನಿದ್ದಾರೆ, ಈ ಸಣ್ಣ ಸಣ್ಣ ಜಾತಿಗಳು ಇವತ್ತು ಎಲ್ಲ ಅವರನ್ನ ಕೆಲವರು ಉದ್ದೇಶಪೂರ್ವಕವಾಗಿ ತುಳಿದು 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 ಅವ್ರನ್ನ ಊರುಗಳು ಬಿಟ್ಟು ಓಡಿಸ್ಬಿಟ್ಟವ್ರೆ. ಗೆಂಗಿರಿತಲು ಅಂತ ಆಡ್ತಾ ಇದ್ರು ಮೊದಲು ಊರುಗಳಲ್ಲಿ, ಹಳ್ಳಿಗಳಲ್ಲಿ ಗೊತ್ತಿದೆಯಲ್ಲ, ಗೆಂಗಿರಿತಲು ಆಟ ಅಂತ ಹೇಳ್ತಾ ಇದ್ವಿ. ಇವಾಗ ಎಲ್ಲಾದ್ರೂ ಬರ್ತಾ ಇದಾರೆ ಅಪ್ಪ ಅವರು? ಎಲ್ಲೂ ಇಲ್ಲ. ಅವ್ರು ಮುಗಿಸ್ಬಿಟ್ರು, ಎಲ್ಲ ಮುಗಿಸ್ಬಿಟ್ರು. ಆದ್ರೆ ಇವತ್ತು ಇದನ್ನ ಅಡ್ವರ್ಟೈಸ್ಮೆಂಟ್ ತಂದಿರೋದಕ್ಕೆ ಈ ಸಮಾಜಗಳು ಏನು ಅಲಮಾರಿ ಸಮಾಜಗಳು ಏನಿದಾವೆ ಇವತ್ತು, ಈ ಸಮಾಜಗಳನ್ನ ಇವತ್ತು ಗುರುತಿಸೋದಕ್ಕೆ ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡ್ತೀವಿ ನಾವು. ಇಂತಹ ಸಮಾಜ ಈ ದೇಶದಲ್ಲಿ ಇವ್ರಿಗಾಗಿರುವಂತ ಅನ್ಯಾಯ, ಇವ್ರಿಗಾಗಿರುವಂತ ಮೋಸ, ಇವ್ರ ಮೇಲೆ ಆಗಿರುವಂತ ದಬ್ಬಾಳಿಕೆ ಈ ದೇಶದಲ್ಲಿ ಎಲ್ಲೂ ಆಗಿಲ್ಲ, ಮುಂದಕ್ಕೆ ಆಗೋದೂ ಇಲ್ಲ. ಅಷ್ಟು ದಬ್ಬಾಳಿಕೆಗಳನ್ನ ಆಗಿದೆ ಇವ್ರ ಮೇಲೆ. ಇವತ್ತು ಇವ್ರನ್ನ ಕಾರ್ಮಿಕ ಇಲಾಖೆಯಿಂದ ಗುರುತಿಸಿ ಅವರ ಸಂಸ್ಕೃತಿಗಳನ್ನ, ಅವರ ಪದ್ಧತಿಗಳನ್ನ, ಅವರ ಕೆಲಸಗಳನ್ನ ಅವರು ಮಾಡಿ, ಅವ್ರ ಕೆಲಸವನ್ನ ಅವರು ಮಾಡೋದೇ ಕಾರ್ಮಿಕರವರು ಅಂತ ಇವತ್ತು ಏನು ಗುರುತಿಸಿ ಇವರಿಗೆ ಸವಲತ್ತುಗಳು ಕೊಡಬೇಕು ಅಂತ ಹೇಳಿದ್ದೀರಾ. ಖಂಡಿತವಾಗ್ಲೂ ಇದನ್ನ ಇಡೀ ದೇಶ ಇದನ್ನ ಸ್ವಾಗತ ಮಾಡುತ್ತೆ. ಇವತ್ತು ಇವ್ರಿಗೆಲ್ಲ ಅನ್ಯಾಯಗಳಾಗಿದ್ದಾವೆ, ಅನ್ಯಾಯಗಳಾಗಿದ್ದಾವೆ. ಇಂಥವರನ್ನ ಗುರುತಿಸೋದು ಎಲ್ಲರಿಗೂ ರಿಸರ್ವೇಶನ್ ಸಿಕ್ಕಿದೆ, ಎಲ್ಲರೂ ಎಷ್ಟು ಬೇಕೋ ಅಷ್ಟು ಮಜಾ ಮಾಡಿದ್ದಾರೆ. ಆದ್ರೆ ಇದರಲ್ಲಿ ತೊಂಬತ್ತೊಂದು ಇವರು ಇವ್ರ ಲೈಫಲ್ಲಿ ಸರ್ಕಾರ ತಾಲೂಕು ಆಫೀಸ್ ಇದೆ ಅಂತ ಗೊತ್ತಿಲ್ಲ, ಒಂದು ಗುಂಟೆ ಜಾಗ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಅಲದಾಡ್ಕೊಂಡು ಹೋಗುವಂಥದ್ದೇ ಇವ್ರದ್ದು. ಇವ್ರಿಗೆ ಮಾತ್ರ ಯಾವುದೇ ಸವಲತ್ತುಗಳಿಲ್ಲ ಸರ್. ನೀವು ಗುರುತಿಸಿದೀರಾ, ಇದು ಯಾವ ರೀತಿ ನೀವು ಪ್ಲಾನ್ ಮಾಡಿದ್ರು, ಆ ದೇವರು ಯಾವ ರೀತಿ ನಿಮ್ಗೆ ಆ ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ.
ಅವ್ರ ಆಶೀರ್ವಾದ ಅಂತೂ ನಿಮ್ಮ ಮೇಲೆ ಇದ್ದೇ ಇರ್ತದೆ. ಆದ್ರೆ ಈ ಸಮಾಜದವ್ರು ಇದ್ದಾರೆ ನೋಡಿ, ಇದರಲ್ಲಿ ಕೆಲವೊಂದು ಸಮಾಜದವರು ಅವ್ರು ಹೇಳಿದ್ದು ನಡೀತದೆ, ಏನ್ ಹೇಳಿದ್ರೆ ಅದು ನಡೀತದೆ. ಅವ್ರಿಗೆ ದೇವರು ಕೊಟ್ಟಿರುವಂತ ವರ ಅದು. ಆ ವರ ಅವರು ಕೊಟ್ಟಿರೋದು. ಇವಾಗ ನನಗೊಂದು ವರ ಕೊಟ್ಟಿರ್ತಾರೆ, ನೀನು ರಿಯಲ್ ಎಸ್ಟೇಟ್ ಮಾಡು, ಮೈನಿಂಗ್ ಮಾಡು ಅಂತ. ನಾನು ರಿಯಲ್ ಎಸ್ಟೇಟ್ ಮೈನಿಂಗ್ ಮಾಡು. ನಿನಗೂ ಒಂದು ವರ ಕೊಟ್ಟಿರ್ತಾರೆ, ನಂಜೇಗೌಡರಿಗೆ ಒಂದು ವರ ಕೊಟ್ಟಿರ್ತಾರೆ. ಡಿ ಸಿ ಅವರಿಗೆ ವಿ ಸಿ ಆಗಿ ಒಂದು ವರ ದೇವರು, ನಾವು ಡಿ ಸಿ ಆಗಕ್ಕೆ ಆಗೋದಿಲ್ಲ. ಅದೇ ರೀತಿ ಈ ಸಮಾಜದಲ್ಲಿ ಇರ್ತಕ್ಕಂಥ ಜನಗಳಿಗೆ ಅವ್ರದೇ ಆದ ಸ್ವಂತ ಶಕ್ತಿ ಇದೆ ಅವರಿಗೆ. ಆ ಶಕ್ತಿ, ಆ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ಇಂತಹ ಸಮಾಜಗಳನ್ನ ಗುರುತಿಸಬೇಕು. ಕಾರ್ಮಿಕ ಇಲಾಖೆಯವರು ನಮ್ಮ ಕೋಲಾರ ತಾಲೂಕು ಎಲ್ಲರಿಗೂ ಹೇಳಿದಷ್ಟು ಕಾರ್ಮಿಕ ಇಲಾಖೆಯವರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಇಂಥವ್ರನ್ನ ಗುರುತಿಸಿ ಪತ್ತೆ ಮಾಡಿ ಎಲ್ಲಿದೆ ಅಂತ ಇವ್ರಿಗೆ ಆ ಸವಲತ್ತುಗಳು ಮನೆ ಬಾಗಿಲು ತಲುಪಿಸುವಂತ ಜವಾಬ್ದಾರಿಯನ್ನು ತಗೋಬೇಕು. ಇದನ್ನ ಎವ್ರಿ ಡೇ ನಾನು ಇದನ್ನ ಫಾಲೋ ಅಪ್ ಮಾಡ್ತೀನಿ. ನಮ್ಮ ಕೋಲಾರಲ್ಲಿ ಪ್ರತಿಯೊಂದು ದಿವಸನೂ ಫಾಲೋ ಅಪ್ ಮಾಡಿ ಮಾಡೋಣ ಅಂತ ಹೇಳ್ತಾ.